ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಬೂದುಕುಂಬಳಕಾಯಿ ಅಂದರೆ ಇಂಗ್ಲಿಷ್ನಲ್ಲಿ ಇದನ್ನು ಆ್ಯಶ್ಗಾರ್ಡ್ ಎಂದು ಕರೆಯುತ್ತಾರೆ. ಬೂದುಕುಂಬಳಕಾಯಿ ಎಲ್ಲರಿಗೂ ತಿಳಿದಿರುವಂತಹ ತರಕಾರಿ. ಆದರೆ ಇದರ ಆರೋಗ್ಯಕರ ಪ್ರಯೋಜನಗಳನ್ನು ನಾವು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಪ್ರಕೃತಿ ನಮಗಾಗಿ, ನಮ್ಮ ಆರೋಗ್ಯಕ್ಕಾಗಿ ಸಾಕಷ್ಟನ್ನು ನೀಡಿದೆ. ಆದರೆ ಮನುಷ್ಯರಾದ ನಮಗೆ ಅದನ್ನು ಸರಿಯಾದ ರೀತಿಯಲ್ಲಿ ಬಳಸಲು ಬರುವುದಿಲ್ಲ. ಅದಕ್ಕೆ ನಮ್ಮ ಹಿರಿಯರು ಆಹಾರ ಅಂದರೆ ಆರೋಗ್ಯ ಅಂತ ಹೇಳುವರು. ನಾವು ನಿಯಮಿತವಾಗಿ ಹಣ್ಣು ತರಕಾರಿಗಳನ್ನು ಸೇವಿಸುತ್ತಾ ಬಂದರೆ ನಮ್ಮ ಆರೋಗ್ಯ ವೃದ್ಧಿಯಾಗುವುದರಲ್ಲಿ ಯಾವುದೇ ಡೌಟ್ ಇಲ್ಲ. ಅದರಲ್ಲೂ ಕೆಲವು ಮ್ಯಾಜಿಕ್ ತರಕಾರಿಗಳನ್ನು ನಮ್ಮ ಪ್ರಕೃತಿ ನಮಗೆ ನೀಡಿದೆ. ಅದರಲ್ಲಿ ಬರುವ ಮೊದಲ ತರಕಾರಿ ಬೂದಕುಂಬಳಕಾಯಿ. ಇದರ ಉಪಯೋಗವನ್ನು ಕೇಳಿದರೆ ನಾಳೆನೇ ನೀವು ಬೂದುಕುಂಬಳಕಾಯಿಯನ್ನು ತಿನ್ನೋಕೆ ಶುರು ಮಾಡ್ತೀರಾ. ಹೌದು, ಇದು ತರಕಾರಿಗಳಲ್ಲೇ ತುಂಬ ಸ್ಪೆಷಲ್ ಅನ್ನಿಸಿಕೊಂಡಿರುವ ತರಕಾರಿ. ಇದನ್ನು ನಿಗದಿತವಾಗಿ ಸೇವಿಸಿದರೆ cancer, B P, sugar, thyroid, ವಾತ, ಪಿತ್ತದಂತಹ ರೋಗಗಳನ್ನು ನಾಶಪಡಿಸುವ ಗುಣಗಳಿವೆ. ಹಾಗಾದರೆ ಇದರಲ್ಲಿ ಏನೆಲ್ಲ ಇದೆ ಅನ್ನೋದೇ ಆದರೆ nitric acid, anti oxidant, iron, ಕ್ಯಾಲ್ಶಿಯಂನಂತಹ ದೇಹಕ್ಕೆ ಬೇಕಾಗುವ ಎಲ್ಲ ಅಂಶಗಳಿವೆ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸಿದರೆ ಪಿತ್ತ ಅಂದರೆ ಅಸಿಡಿಟಿ, ದೇಹದಲ್ಲಾಗುವ ನೋವು, ಸ್ನಾಯು ಸವೆತ ಮುಂತಾದವುಗಳನ್ನು ಇದು ಕಡಿಮೆ ಮಾಡುತ್ತದೆ. ಇನ್ನು ಪಿತ್ತದಿಂದ ಉಂಟಾಗುವ ಬ್ಲಾಕ್ಗಳನ್ನು ಕರಗಿಸಿ ಹೃದಯಾಘಾತದ ಸಾಧ್ಯತೆಯನ್ನು ಕಡಿಮೆ ಮಾಡುತ್ತದೆ. ಇನ್ನು ನಮ್ಮ ಎಲ್ಲರ ದೇಹದಲ್ಲೂ ಎಲ್ಲ ಜೀವಕೋಶಗಳಂತೆ ಕ್ಯಾನ್ಸರ್ ಜೀವಕೋಶಗಳು ಇದ್ದೇ ಇರುತ್ತವೆ. ಅದು ಯಾವಾಗ ಜಾಸ್ತಿಯಾಗುತ್ತದೋ ಆಗಲೇ ಅದೊಂದು ಕಾಯಿಲೆಯಾಗಿ ಬದಲಾಗುವುದು. ಆದರೆ ನೀವು ಬೂದಕುಂಬಳಕಾಯಿಯನ್ನು ಸೇವಿಸಿದರೆ ಇದರಲ್ಲಿರುವ ನೈಟ್ರಿಕ್ ಆಕ್ಸೈಡ್ ಹಾಗೂ ಆಂಟಿ ಆಕ್ಸಿಡೆಂಟ್ ಹೆಚ್ಚಿನ ಕ್ಯಾನ್ಸರ್ ಕಾರಕ ಜೀವಕೋಶವನ್ನು ಬೆಳೆಯದಂತೆ ನೋಡಿಕೊಳ್ಳುತ್ತದೆ. ಇನ್ನು ಮಲಬದ್ಧತೆಗೂ ಇದು ರಾಮಬಾಣ ಅಂದರೆ ತಪ್ಪಾಗುವುದಿಲ್ಲ. ಹಾಗಾದರೆ ಈ ಕುಂಬಳಕಾಯಿಯನ್ನು ಸೇವಿಸುವುದು ಹೇಗೆ? ಇದನ್ನು ಹಲವು ರೀತಿಯಲ್ಲಿ ಸೇವಿಸುತ್ತಾರೆ. ಅಡುಗೆಯಲ್ಲಿ ದೋಸೆ ಹಿಟ್ಟಿನ ಜೊತೆಯಾಗಿ ರುಬ್ಬಿ ದೋಸೆಯನ್ನಾಗಿ ಮಾಡಿ ಸೇವಿಸಬಹುದು. ಸಾಂಬಾರ್ ಬೇರೆ ಬೇರೆ ರೀತಿಗಳಲ್ಲಿ ಸೇವಿಸಬಹುದು. ಆದರೆ ಇದರ ಅಂಶವು ಪೂರ್ಣವಾಗಿ ಬಳಕೆಯಾಗಬೇಕಂದ್ರೆ ಬೆಳಗ್ಗೆ ಯಾವುದೇ ಆಹಾರ ಸೇವಿಸುವ ಮುನ್ನ ಜ್ಯೂಸ್ ರೀತಿಯಲ್ಲಿ ಸೇವಿಸುವುದು ಉತ್ತಮ.
ಮಿಕ್ಸಿಯಲ್ಲಿ ಬೂದು ಕುಂಬಳಕಾಯಿಯನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸಿ ಮಾಡಬೇಕು. ಆ ಜ್ಯೂಸನ್ನು ಎಂಟು ಗಂಟೆ ಒಳಗೆ ಸೇವಿಸುವುದು ಉತ್ತಮ. ಶೀತ ಪ್ರಕೃತಿಯವರು ಇದಕ್ಕೆ ಕಾಳುಮೆಣಸು ಅಥವಾ ನಿಂಬೆ ರಸವನ್ನು ಹಾಕಿಯೂ ಸೇವಿಸಬಹುದು. ಪ್ರಾಚೀನ ಕಾಲದಿಂದಲೂ ನಮ್ಮ ಸಂಸ್ಕೃತಿಯಲ್ಲಿ ಬೂದು ಕುಂಬಳಕಾಯಿಗೆ ಮಹತ್ವವಿದೆ. ದೃಷ್ಟಿ ತೆಗೆಯಲು ಅಥವಾ ಮನೆಯಲ್ಲಿ ಧನಾತ್ಮಕ ಶಕ್ತಿಗಾಗಿ ಬಳಕೆ ಮಾಡಲಾಗುತ್ತದೆ. ಇದನ್ನು ನೋಡಿದರೆ ಎಷ್ಟು ಪಾಸಿಟಿವ್ ಅಂಶ ಇದೆ ಎಂದು ಗೊತ್ತಾಗುತ್ತದೆ. ಒಂದು ವೇಳೆ ಇದನ್ನು ನೀವೆಲ್ಲರೂ ಸೇವಿಸಿದರೆ ಇದರಿಂದಾಗುವ ಪರಿಣಾಮಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ನಮ್ಮ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you friends.